ಮಂಗಳೂರು ಮಂಗಳೂರು ಹೆದ್ದಾರಿ. ಹ್ಞೂ,
ಮರದ ಮೇಲೆ ಹತ್ತಿದ ತಕ್ಷಣ ಮರನೇ ಉನ್ಸ್ತಾನೆ.
ನಾನು ಹುಟ್ಟಿದ ವರ್ಷ ಇದು. ಅಲ್ಲಿ ಮಹಾರಾಷ್ಟ್ರ ಅನ್ಸುತ್ತಿದ್ದು, ಮಹಾರಾಷ್ಟ್ರದ್ದು ಅಲ್ಲಿ ಕ್ರಾಲ್ ಮಾಡ್ತಿರೋದು ಅಭಿಮನ್ಯುಗಳು ಹೋಗಿ, ಅಭಿಮನ್ಯು ವರ್ಷ ಹೋಗಿ ಕ್ರಾಲ್ ಮಾಡಿ ಅಲ್ಲೇ ಇದ್ದು ಇವರು ಎಲ್ಲ ಆನೆ ಓಡಿಸ್ಕೊಟ್ಟು ಸ್ವಲ್ಪ ಕ್ರಾಲಂಗ ಆಚೆ ತೆಗೆಯೋರ್ಗು ತಂದು ಲಾರಿಲಿ ತಂದರು ಇಲ್ಲಿಗೆ.
ಅದೇ ಮಹಾರಾಷ್ಟ್ರ. ಹೌದು.
ಮಹಾರಾಷ್ಟ್ರ Bhima ಎಲ್ಲ ಇದ್ವಲ್ಲ, ಅದೇ ಅಲ್ಲೇ ಇದೆಯಲ್ಲ, ಅವೇ ಮೂರನೇ ಹಿಡಿದಿದ್ದು ಆ ಮಹಾರಾಷ್ಟ್ರ ಸರ್ಟಿಫಿಕೇಟ್ ಅದು.
ಹ್ಞೂ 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 ಇದು
ಇದು ಇದು ಇದು ಅದಲ್ಲ, ಇದ್ದಿದ್ದು ಸರ್ಟಿಫಿಕೇಟು.
ಓ ಮಹಾರಾಷ್ಟ್ರಲ್ಲಿ ಹಿಡಿದಿದ್ದು.
ಹಾಂ, ಮಹಾರಾಷ್ಟ್ರ
ಮಹಾರಾಷ್ಟ್ರ Bhima ಅಂದರೆ ಯಾವುದು?
ಅದೇ ಆನೆ, ಆ ಮಧ್ಯ ರೈಟ್ ಸೈಡ್ ದೊಡ್ಡದಿದೆಯಲ್ಲ ಅದು.
ಹಾಂ ಹಾಂ ಹಾಂ
ಏನು ಸತ್ತೋಯ್ತಂತ ಅದು?
ಇಲ್ಲ, ಅದು ಕಳ್ಸಿದ್ರಂತ ವಾಪಸ್ಸು.
ಇಲ್ಲಿ ಟ್ರೈನ್ ಮಾಡಿ ಕಳಿಸಿದ್ದಾರೆ ಅಂತಾರೆ, ಬಟ್ ಸತ್ತ ಸ್ವಲ್ಪ ದಿನ ಮಹಾರಾಷ್ಟ್ರ ಭೀಮನ್ನ ಯೂಸ್ ಮಾಡ್ಕೊತಿದ್ರು.
ಮಹಾರಾಷ್ಟ್ರ ಕಾರ್ಯಾಚರಣೆಗೆ ಹೋಗಿದ್ದಂಥ ನಮ್ಮ ಅಭಿಮನ್ಯು ಮಹಾರಾಷ್ಟ್ರ ಭೀಮನನ್ನು ಹಿಡಿತಾನೆ. ಅಲ್ಲೇ ಕ್ರಾಲನ್ನು ಮಾಡಿ ಮಹಾರಾಷ್ಟ್ರ ಭೀಮನನ್ನು ಅಲ್ಲೇ ಕ್ರಾಲ್ಗೆ ಹಾಕಿ ಟ್ರೈನಿಂಗನ್ನು ಕೊಟ್ಟು ನಂತರ ವಾಪಸ್ಸು ಸ್ವಲ್ಪ ತಿಂಗಳ ಬಳಿಕ ಕರ್ನಾಟಕಕ್ಕೆ ಕರ್ಕೊಬಂದು ಇಲ್ಲಿ ಆನೆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗುವಂತೆ ಮಾಡ್ತಾನೆ ಅಭಿಮನ್ಯು. ತನ್ನ ಶಿಷ್ಯನಾಗಿ ಮಾಡಿಕೊಂಡು ಇಲ್ಲಿ ಕರ್ನಾಟಕಕ್ಕೆ ಕರ್ಕೊಬಂದು ಕಂಪ್ಲೀಟ್ ಟ್ರೈನಿಂಗನ್ನು ಕೊಟ್ಟು ವಾಪಸ್ ಮತ್ತೊಮ್ಮೆ ಮಹಾರಾಷ್ಟ್ರಕ್ಕೆ ಕಳಿಸ್ಕೊಡ್ತಾರೆ.
ಸಿದ್ದಾಪುರ ಅಲ್ಲೇ.
ಹ್ಞೂ ನೋಡಿ, ಇದರಲ್ಲಿ ಅಕ್ರಮ ಅವಾಗ ಫ ಇದು ಡಬಲ್ ಬ್ಯಾರಲ್ ಗನ್ ಇಟ್ಕೊಂಡು ಜೊತೆ ಹೋಗ್ತಿದ್ದು ಫೈರ್ ಮಾಡ್ಸೋಕ್ಕೆ.
ಹ್ಞೂ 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 ಹ್ಞೂ
ಅಕ್ರಮ್ಗಿಂತ ಸ್ವಲ್ಪ ಏನಾರ ಅಲ್ಲ, ಅಕ್ರಮ್ಗಿಂತ ಇಲ್ಲಿ ಇಲ್ಲಿ ಅಕ್ರಮ್, ಅಕ್ರಮ್ಗಿಂತ ಏನಾರು ಎಕ್ಸ್ಪೀರಿಯನ್ಸ್ ಇದೆ ಅಂದರೆ ಕರಂಬಯ್ಯ ಸೂಪರ್.
I T R. ಹ್ಞೂ, ಗೊತ್ತಾಯ್ತದೆ. ಹ್ಞೂ ಹ್ಞೂ
ಲೋಡಿಂಗಲ್ಲಿ ಆಗಲಿ, ಯಾವ ಡಾಕ್ಟ್ರ್ ಇಲ್ಲ ಅಂದರೂ ಲೋಡ್ ಮಾಡ್ತಿದ್ರು, ಯಾವ ಆನೆಗೆ ಬೇಕಾದ್ರೆ ಹುಲಿಗೆ ಬೇಕಾದ್ರೆ ಟ್ರೀಟ್ಮೆಂಟ್ ಮಾಡ್ತಾಯಿದ್ರು. ಬಟ್ ಇವರು ಜೊತೆಗಿದ್ದಂಗೆ ಆಯಿತು. ಅಪ್ಪ ತುಂಬ ಕ್ಲೋಸ್. ಅದ್ರೊಳು ಅಂದರೆ ನೋಡಿ, ಇದು ನೈಂಟಿ ಫೋರು ನೈಂಟಿ ಫೋರಲ್ಲಿ ನಮಗೆ ಆಲೂರು ತಾಲೂಕಲ್ಲಿ ಮತ್ತೆ ಕಾಡಾನೆ ಹಾವಳಿ ಅಂತ ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ನೈಂಟಿ ಫೋರಲ್ಲಿ ಇದ್ದಿದ್ದೇ ಮೂರರಿಂದ ನಾಲ್ಕು ಆನೆ. ನೈಂಟಿ ಫೋರ್ ಟೂ ತೌಸಂಡ್ವರೆಗೂ ಆರು, ಟೂ ತೌಸಂಡಿಂದ ಟೂ ತೌಸಂಡ್ ಏಯ್ಟ್ವರೆಗೂ ಎಂಟಾಯಿತು.
ಹ್ಞೂ
ಟೂ ತೌಸಂಡ್ ಏಯ್ಟಿಂದ ಟ್ವೆಲ್ವ್ ಹದಿನಾಲ್ಕು.
ಎಲ್ಲ ವಲಸೆ ಬಂದಿದೆ.
ಅಲ್ಲ ವಲಸೆ, ನೀವು ಇನ್ನೂ ನೂರು ಹಿಡೀರಿ ಮತ್ತೆ ವಲಸೆನೆ.
ಈ ಕೊಡಗು ದಾಟೋದು ಇಲ್ಲಿಗೆ ಫಸ್ಟ್ ಬರೋದು ಆನೆಗಳು. ಇಲ್ಲಿಂದಾನೇ ನೆಕ್ಸ್ಟ್ ಆ ಕಡೆ ಬರೋದು, ಬಿಕ್ಕೋಡು ಸೈಡು.
ಹ್ಞೂ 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 ಇಲ್ಲೇ ಯುವಕ ಅಂತ
ಹ್ಞೂ.
ಬೇಜಾರಾದಾಗ ತುಂಬ ಚಿಕ್ಕದ್ರಲ್ಲಿ ಇದನ್ನೆಲ್ಲ ಬಿಚ್ಕೊಂಡು ಓದ್ತಿದ್ದೆ. ಪ್ರತಿಯೊಂದು ಪೇಪರಲ್ಲಿ ಏನೇನು ಬಂದಿದೆ ಹಳೆ ಪೇಪರ್ ಅಂತ ಗೊತ್ತು. ಹಾಗಾಗಿ ನಾನು.